ಮಸೂರ ಅದು ಪೀನ ಮಸೂರ. ಪ್ರಶ್ನೆ 2, ಭಾರತದ ಪುನರುಜ್ಜೀವನ ಪಿತಾಮಹ ಯಾರು? ಮಹಾತ್ಮ ಗಾಂಧಿ, ಟ್ಯಾಗೋರ್, ರಾಜಾರಾಮ್ ಮೋಹನ್ ರಾಯ್, ಲಜಪತ್ ರಾಯ್. ಭಾರತದ ಪುನರುಜ್ಜೀವನದ ಪಿತಾಮಹ ಆಪ್ಷನ್ ಸಿ ರಾಜಾರಾಮ್ ಮೋಹನ್ ರಾಯ್. ಸಹರಾ ಮರುಭೂಮಿ ಯಾವ ಖಂಡದಲ್ಲಿದೆ? Africa, Asia, Europe, Australia. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಸಹರಾ ಮರುಭೂಮಿ ಆಫ್ರಿಕಾ ಖಂಡದಲ್ಲಿದೆ. ಅತ್ಯಂತ ದೊಡ್ಡ ಖಂಡ ಏಷ್ಯಾ ಖಂಡ, ಅತ್ಯಂತ ಚಿಕ್ಕ ಖಂಡ ಆಸ್ಟ್ರೇಲಿಯಾ ಖಂಡ. ಆದರೆ ಸಹರಾ ಮರುಭೂಮಿ ಇರುವ ಖಂಡ ಆಫ್ರಿಕಾ ಖಂಡದಲ್ಲಿ. ರಾಜ್ಯ ಮನೆತನಕ್ಕೆ ಸೇರಿದವನು. ಬ್ರಹ್ಮಗಿರಿ ವನ್ಯಜೀವಿಧಾಮ ಯಾವ ರಾಜ್ಯದಲ್ಲಿದೆ ಅಂತ ಹೇಳಿ ಕೇಳಿದ್ದಾರೆ. ಆಂಧ್ರ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಕರ್ನಾಟಕದಲ್ಲಿ ಬ್ರಹ್ಮಗಿರಿ ವನ್ಯಜೀವಿಧಾಮ ಇದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ. ಅಂಕಿತನಾಮವೇನು? ಅಕ್ಕ ಮಹಾದೇವಿಯರ ಅಂಕಿತನಾಮ ಕೂಡಲ ಸಂಗಮದೇವ, ಗುಹೇಶ್ವರ, ರಾಮನಾಥ, ಚನ್ನಮಲ್ಲಿಕಾರ್ಜುನ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಅಕ್ಕ ಮಹಾದೇವಿಯರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ. ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ನವಿಲು, ಗಿಳಿ, ಗುಬ್ಬಿ, ನೀಲಕಂಠ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ನೀಲಕಂಠ ಅನ್ನೋದು ಕರ್ನಾಟಕದ ರಾಜ್ಯ ಪಕ್ಷಿಯಾಗಿದೆ. ಆದ್ದರಿಂದ ಆಪ್ಷನ್ ಡಿ ಸರಿಯಾಗಿರುವಂಥ ಉತ್ತರ ಆಗಿದೆ. ಪ್ರಶ್ನೆ 7, ಕರ್ನಾಟಕದ ಕಂದಾಯ ವಿಭಾಗಗಳು ಎಷ್ಟು ಅಂತ ಹೇಳಿ ಕೇಳಿದರು. ಕರ್ನಾಟಕದ ಕಂದಾಯ ವಿಭಾಗಗಳು 4. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ 4. ಆ 4 ಯಾವ ಅಂತ ಹೇಳಿ ನೋಡಬೇಕಾದಾಗ ಬೆಳಗಾವಿ, ಗುಲ್ಬರ್ಗ, ಕಲಬುರಗಿ, ಮೈಸೂರು, ಬೆಂಗಳೂರು. ಬೆಳಗಾವಿ, ಕಲಬುರಗಿ, ಮೈಸೂರು, ಬೆಂಗಳೂರು ಇವು ಕರ್ನಾಟಕದ 4 ಕಂದಾಯ ವಿಭಾಗಗಳಾಗಿವೆ.
ಪ್ರಶ್ನೆ 8, ಬಾದಾಮಿಯ ಹಿಂದಿನ ಹೆಸರೇನು? ಬಾದಾಮಿಯ ಹಿಂದಿನ ಹೆಸರು ಯಾವ್ದು ನೋಡ್ರಿ? ವಾತಾಪಿ, ತಪತಿ, ಮಹಿಷಪುರ, ಕುವಲಾಲ. ಬಾದಾಮಿಯ ಹಿಂದಿನ ಹೆಸರು ಅದು ವಾತಾಪಿ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ವಾತಾಪಿ. ಮಹಿಷಪುರ ಅನ್ನೋದು ಮೈಸೂರಿನ ಹಿಂದಿನ ಹೆಸರು, ಕೋಲಾಲ ಅನ್ನೋದು ಕೋಲಾರಿನ ಹಿಂದಿನ ಹೆಸರಾಗಿದೆ. ಹಾಗಾಗಿ ಬಾದಾಮಿಯ ಹಿಂದಿನ ಹೆಸರು ವಾತಾಪಿ. ಪ್ರಶ್ನೆ 9, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಕಲಬುರಗಿ, ಬೆಳಗಾವಿ, ಬೆಂಗಳೂರು, ಮೈಸೂರು. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಕೊಡಗು ಜಿಲ್ಲೆ. ಅದೇ ರೀತಿ ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ, ಅತಿ ಚಿಕ್ಕ ರಾಜ್ಯ ಗೋವಾ. ಹಾಗಾಗಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು ಅಂತಂದರೆ ಈ ಪ್ರಶ್ನೆಯಲ್ಲಿ ಕೇಳಿದಾಗ ಬೆಳಗಾವಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಪ್ರಶ್ನೆ 10, ಹಾವೇರಿ ಜಿಲ್ಲೆಯ ಬ್ಯಾಡಗಿ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಮೆಣಸಿನಕಾಯಿ, ರೇಷ್ಮೆ, ಪೇಡೆ, ಗೊಂಬೆಗಳು. ಹಾವೇರಿ ಜಿಲ್ಲೆಯ ಬ್ಯಾಡಗಿ ಯಾವುದಕ್ಕೆ ಪ್ರಸಿದ್ಧವಾಗಿದೆ ಅಂತಂದ್ರೆ ಅದು ಬ್ಯಾಡಗಿ ಮೆಣಸಿನಕಾಯಿ. ಹಾಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ, ಹಾವೇರಿ ಜಿಲ್ಲೆಯ ಬ್ಯಾಡಗಿಯು ಮೆಣಸಿನಕಾಯಿಗೆ ಪ್ರಸಿದ್ಧವಾಗಿದೆ. ಪ್ರಶ್ನೆ 11, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಯಾವುದು? ಕೊಡಗು, ಮಂಡ್ಯ, ಮೈಸೂರು, ರಾಮನಗರ. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರ್ ಯಾವುದು ಅಂತ ಹೇಳಿ ನೋಡಿದಾಗ ಅತಿ ಹೆಚ್ಚು ಕಬ್ಬು ಬೆಳೆಯುವಂಥ ಜಿಲ್ಲೆ ಅದು ಮಂಡ್ಯ ಜಿಲ್ಲೆ. ಕೊಡಗಿನಲ್ಲಿ ಅತಿ ಹೆಚ್ಚು ಕಿತ್ತಳೆಯನ್ನು ಬೆಳೆಯುತ್ತಾರೆ. ರಾಮನಗರದಲ್ಲಿ ರೇಷ್ಮೆಗೆ ಅತಿ ಪ್ರಸಿದ್ಧ. ಕರ್ನಾಟಕದಲ್ಲಿ ರಾಮನಗರವು ರೇಷ್ಮೆ ಕೃಷಿಗೆ ಅತಿ ಹೆಚ್ಚು ಪ್ರಸಿದ್ಧವಾಗಿರುವಂಥ ಜಿಲ್ಲೆಯಾಗಿದೆ. ಈ ಕೆಳಗಿನವುಗಳಲ್ಲಿ ಜೈನರ ಕಾಶಿ ಯಾವುದು? ಉಡುಪಿ, ಮೂಡಬಿದರೆ, ಪುತ್ತೂರು, ಬೈಲುಕೊಪ್ಪೆ. ಜೈನರ ಕಾಶಿ ಅಂತೇಳಿ ಕರೆಯುವಂಥದ್ದು ಯಾವುದಂತ ಹೇಳಿದ್ರೆ ಅದು ಆಪ್ಷನ್ ಬಿ ಮೂಡಬಿದಿರೆಯನ್ನು ಜೈನರ ಕಾಶಿ ಅಂಥೇಳಿ ಕರೆಯಲಾಗುತ್ತದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ. 4, ಕರ್ನಾಟಕದ ಮೊದಲ ರಾಜಮನೆತನ ಯಾವುದು ಅಂತ ಹೇಳಿ ಕೇಳಿದರೆ ಕದಂಬರು, ಗಂಗರು, ಹೊಯ್ಸಳರು, ಶಾತವಾಹನರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಕರ್ನಾಟಕದ ಮೊದಲ ರಾಜಮನೆತನ ಅದು ಕದಂಬ ರಾಜಮನೆತನ. ಕದಂಬ ವಂಶದ ಸ್ಥಾಪಕ ಮಯೂರ ಶರ್ಮ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ, ಕರ್ನಾಟಕದ ಮೊದಲ ರಾಜಮನೆತನ ಕದಂಬರು. ಕನ್ನಡದ ಮೊದಲ ಪತ್ರಿಕೆ ಯಾವುದು? ಸುಬುದ್ಧಿ, ಮಂಗಳೂರು ಸಮಾಚಾರ, ಶೋಧಕ, ವಾಗ್ದೇವಿ. ಕನ್ನಡದ ಮೊದಲ ಪತ್ರಿಕೆ ಯಾವುದಂತ ಹೇಳಿ ಕೇಳಿದ್ರೆ ಅದು ಆಪ್ಷನ್ ಬಿ ಮಂಗಳೂರು ಸಮಾಚಾರ.
ಪ್ರಶ್ನೆ 16, ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡದ ಮೊದಲ ಸಾಹಿತಿ ಯಾರು ಅಂತೇಳಿ ಕೇಳಿದ್ದಾರೆ. ಕುವೆಂಪು, Da Ra Bendre, Shivaram Karanth, Girish Karnad. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎ ಕುವೆಂಪು. ಕುವೆಂಪುರವರ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡದ ಮೊದಲ ಸಾಹಿತಿ ಅವರು ಕುವೆಂಪುರವರಾಗಿದ್ದಾರೆ. ಪ್ರಶ್ನೆ 17, ಲಿಂಗನಮಕ್ಕಿ ಯಾವ ನದಿಯ ಪ್ರಮುಖ ಯೋಜನೆಯಾಗಿದೆ? ವೇದಾವತಿ, ಶರಾವತಿ, ಮಲಪ್ರಭಾ, ಕಾವೇರಿ. ಲಿಂಗನಮಕ್ಕಿ ಅನ್ನೋದು ಶರಾವತಿ ನದಿಯ ಪ್ರಮುಖ ಯೋಜನೆಯಾಗಿದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ. 18, ಕರ್ನಾಟಕದ ವಚನ ಪಿತಾಮಹ ಯಾರು? ಹರಿಹರ, BL rice, Masti, Phagu Halakatti. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅವರನ್ನು ಕರ್ನಾಟಕದ ವಚನ ಪಿತಾಮಹ ಅಂತೇಳಿ ಕರೀತಾರೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಫಗು ಹಳಕಟ್ಟಿ, ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ. BL ರೈಸರನ್ನ ಶಾಸನಗಳ ಪಿತಾಮಹ ಅಂತೇಳಿ ಕರೀತಾರೆ. ಪ್ರಶ್ನೆ 19, ಹದಿಬದೆಯ ಧರ್ಮ ಐತಿಹಾಸಿಕ ಕೃತಿ ರಚಿಸಿದವರು ಯಾರು? ಸಂಚಿ ಹೊನ್ನಮ್ಮ, ಲಿಂಗಣ್ಣ ಕವಿ, ನಂಜುಂಡ ಕವಿ, ಪಂಪ. ಹದಿಬದೆಯ ಧರ್ಮ ಅನ್ನೋ ಐತಿಹಾಸಿಕ ಕೃತಿ ರಚಿಸಿದವರು ಸಂಚಿ ಹೊನ್ನಮ್ಮ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಸಂಚಿ ಹೊನ್ನಮ್ಮನವರು ಹದಿಬದೆಯ ಧರ್ಮ ಅನ್ನೋದು ಒಂದು ಐತಿಹಾಸಿಕ ಕೃತಿಯನ್ನು ರಚಿಸಿದವರಾಗಿದ್ದಾರೆ. ಇರುವಂಥ ಆನ್ಸರ್ ಆಪ್ಷನ್ ಎ KC ರಾಜ. ಇದು ಮೌರ್ಯರ ರಾಜಲಾಂಛನ ಯಾವುದು? ವರುಣ, ನವಿಲು, ಸಿಂಹ, ಮದಗಜ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ನವಿಲು ಅನ್ನೋದು ಮೌರ್ಯರ ರಾಜಲಾಂಛನವಾಗಿದೆ. ಪ್ರಶ್ನೆ 22, ದಕ್ಷಿಣ ಭಾರತದ ಚಿರಾಪುಂಜಿ ಯಾವುದು? ದಕ್ಷಿಣ ಭಾರತದ ಚಿರಾಪುಂಜಿ ಯಾವ್ದು ನೋಡ್ರಿ? ಹುಲಿಕಲ್, ಮೈಸೂರು, ಕೊಡಗು, ಆಗುಂಬೆ. ಆಗುಂಬೆಯನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಹೇಳಿ ಕರೆಯಲಾಗುತ್ತದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಆಗುಂಬೆ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯಲ್ಪಡುವ ಸ್ಥಳ ಯಾವುದು? ಮಲೆ ಮಹದೇಶ್ವರ, ವಿದುರಾಶ್ವತ್ಥ, ನಂಜನಗೂಡು, ಚಿತ್ರದುರ್ಗ. ಸರಿಯಾಗಿರುವಂಥ ಆನ್ಸರ್ ವಿದುರಾಶ್ವತ್ಥವನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೀತಾರೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ.
ಪ್ರಶ್ನೆ 24, ಕನ್ನಡದ ಮೊದಲ ಶಾಸನ ಯಾವುದು? ಮಸ್ಕಿ ಶಾಸನ, ಹಲ್ಮಿಡಿ ಶಾಸನ, ಬದಾಮಿ ಶಾಸನ, ಪಟ್ಟದಕಲ್ಲು ಶಾಸನ. ಸರಿಯಾಗಿರುವಂಥ ಆನ್ಸರ್ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಹಾಗಾಗಿ ಇದಕ್ಕೆ ಆಪ್ಷನ್ ಬಿ ಸರಿಯಾಗಿರುವಂಥ ಉತ್ತರವಾಗಿದೆ. ಮಸ್ಕಿ ಶಾಸನ ಅಶೋಕನಿಗೆ ಸಂಬಂಧಪಟ್ಟಿರುವಂಥ ಶಾಸನವಾಗಿದೆ. 25, ಕೃಷ್ಣಾ ನದಿಯ ಉಗಮ ಸ್ಥಳ ಯಾವುದು? ತಲಕಾವೇರಿ, ನಂದಿ ಬೆಟ್ಟ, ಮಹಾಬಲೇಶ್ವರ, ಬಾಲ್ಘಾಟ್. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ, ಮಹಾಬಲೇಶ್ವರದಲ್ಲಿ ಕೃಷ್ಣಾ ನದಿಯ ಉಗಮ ಸ್ಥಳ ಆಗ್ತೈತಿ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ, ತಲಕಾವೇರಿ ಕಾವೇರಿ ನದಿಯ ಉಗಮ ಸ್ಥಳ ಆಗಿದೆ. ಪ್ರಶ್ನೆ 26, ಕರ್ನಾಟಕದ ಯಾವ ಜಿಲ್ಲೆ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವಂಥ ಜಿಲ್ಲೆಯಾಗಿದೆ? ಉಡುಪಿ, ಬೆಳಗಾವಿ, ಗದಗ, ಮೈಸೂರು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವಂಥ ಜಿಲ್ಲೆ ಉಡುಪಿ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ. ಪ್ರಶ್ನೆ 27, ಪ್ರಸ್ತುತ ಕರ್ನಾಟಕದಲ್ಲಿರುವ ಜಿಲ್ಲೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಪ್ರಸ್ತುತ ಕರ್ನಾಟಕದಲ್ಲಿರುವಂಥ ಜಿಲ್ಲೆಗಳು ಆಪ್ಷನ್ ಡಿ 31 ಜಿಲ್ಲೆಗಳಾಗಿವೆ. ಇತ್ತೀಚೆಗೆ ಹೊಸದಾಗಿ ರಚನೆಯಾಗಿರುವಂಥ, ಬಳ್ಳಾರಿಯಿಂದ ವಿಭಜನೆಗೊಂಡು ಹೊಸದಾಗಿ ರಚನೆಯಾಗಿರುವಂಥ ಜಿಲ್ಲೆ ಯಾವುದು ಅಂತ ಹೇಳಿ ಕೇಳಿದ್ರೆ ವಿಜಯನಗರ ಜಿಲ್ಲೆ. ಹಾಗಾಗಿ ಪ್ರಸ್ತುತ ಕರ್ನಾಟಕದಲ್ಲಿರುವಂಥ ಜಿಲ್ಲೆಗಳ ಸಂಖ್ಯೆ 31. ಪ್ರಶ್ನೆ 28, ಗುಡವಿ ಪಕ್ಷಿಧಾಮ ಇರುವ ಜಿಲ್ಲೆ ಯಾವುದು? ನೋಡ್ರಿ, ಗುಡವಿ ಪಕ್ಷಿಧಾಮ ಎಲ್ಲೈತೆ ಹೇಳಿ ನೋಡಿದಾಗ ಉತ್ತರ ಕನ್ನಡ, ಶಿವಮೊಗ್ಗ, ಮಂಡ್ಯ, ಹಾವೇರಿ. ಇದು ಗುಡವಿ ಪಕ್ಷಿಧಾಮ ಇರುವಂಥ ಜಿಲ್ಲೆ ಶಿವಮೊಗ್ಗ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ. ಇವೆಲ್ಲ ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳಾಗ್ಯಾವು. ಅವೇ ರಿಪೀಟ್ ಆಗುವಂಥ ಸಾಧ್ಯತೆ ಭಾಳಷ್ಟು ಇರೋದರಿಂದ ಈ ಪ್ರಶ್ನೆಗಳನ್ನು ಗಮನವಿಟ್ಟು ಓದಿ. ಪ್ರಶ್ನೆ 29, ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವ ಕರ್ನಾಟಕದ ಜಿಲ್ಲೆ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಬೆಳಗಾವಿ, ಬಳ್ಳಾರಿ, ವಿಜಯಪುರ, ಕೊಪ್ಪಳ. ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ಕರ್ನಾಟಕದ ಜಿಲ್ಲೆ ಅದು ವಿಜಯಪುರ. ಹಾಗಾಗಿ ಆಪ್ಷನ್ ಸಿ ಅನ್ನೋದು ಸರಿಯಾಗಿರುವಂಥ ಉತ್ತರವಾಗೈತಿ. ಇಲ್ಲಿ ಇದು ಕೊನೆಯ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 30, ಅತಿ ಹೆಚ್ಚು ಸಾಕ್ಷರತೆ ಹೊಂದಿದ ಕರ್ನಾಟಕದ ಜಿಲ್ಲೆ ಯಾವುದು? ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಧಾರವಾಡ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ದಕ್ಷಿಣ ಕನ್ನಡ ಜಿಲ್ಲೆಯು ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವಂಥ ಕರ್ನಾಟಕದ ಜಿಲ್ಲೆಯಾಗಿದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ, ದಕ್ಷಿಣ ಕನ್ನಡ.
ಆದ್ಮೇಲೆ ಇದಾಗಿತ್ತು ಕರ್ನಾಟಕದ ಕುರಿತು GK ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Like, share and subscribe. Thank you for watching this video.